ಇವತ್ತಿನ ರೆಸಿಪಿ ಬಂದು ತಾಲಿಪಟ್ಟು ಅಥವಾ ಮಸಾಲೆ ಅಕ್ಕಿ ರೊಟ್ಟಿ. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದಕ್ಕೆ ನಾನು ಒಂದು ದಪ್ಪದೊಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಕಡಲೆಬೇಳೆನ ಹುರಿದ್ಬಿಟ್ಟು ನಾನು ಈ ಥರ ಸಿಪ್ಪೆ ತೆಗ್ದು ಸೊ ಅರ್ಧ ಬರ್ಧ ಪೌಡ್ರು ಥರ ಮಾಡಿ ಇಟ್ಕೊಂಡಿದ್ದೀನಿ, ಕುಟ್ಟಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಮತ್ತು ಸ್ವಲ್ಪ ತೆಂಗಿನಕಾಯಿ ಮತ್ತು ಕರಿಬೇವು ಸೊಪ್ಪನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಕಾಲು ಸ್ಪೂನಷ್ಟು ಜೀರಿಗೆ. ಇವಾಗ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಈರುಳ್ಳಿ ಹಾಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು, ತೆಂಗಿನಕಾಯಿ ಮತ್ತು ಕಡಲೆ ಬೀಜ ಮತ್ತು ಕಡಲೆಬೇಳೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ನಾವು ಇದನ್ನ ಕಲಿಸ್ಕೋಬೇಕಾದ್ರೆ ಉಗುರು ಬೆಚ್ಚಗಿರೋ ನೀರಲ್ಲಿ ಕಲಿಸ್ಕೋಬೇಕು. ಅಂದರೆ ಅಷ್ಟು ತೆಳುಗೂ ಇರಬಾರ್ದು, ಅಷ್ಟು ಗಟ್ಟಿಗೂ ಇರಬಾರ್ದು. ನೋಡಿ, ಈ ಥರ ಕಲಸಿ ಇಡಬೇಕು ಒಂದು ಐದು ನಿಮಿಷ. ನಾನು ಹೇಳೋದು ಮರ್ತಿದ್ದೆ, ಇದಕ್ಕೆ ಕ್ಯಾರೆಟು ಮತ್ತು ಸಬ್ಬಕ್ಕಿ ಸೊಪ್ಪು ನಾನು ಹಾಕಿಲ್ಲ, ನೀವು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಿಟ್ಟು ನೆಂದಿದೆ ಹಿಟ್ಟು ನೆಂದಿದೆ. ಇಲ್ಲಿ ನಾನು ಒತ್ತಕ್ಕೆ ಬಟರ್ ಪೇಪರ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ನಾರ್ಮಲ್ ಕವರಲ್ಲಿ ತೊಗೋಬೋದು, ಇಲ್ಲ ಒಂದು ಬಟ್ಟೆನಾದರೂ ತೊಗೋಬೋದು. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಒಂದು ಉಂಡೆ ತೊಗೊಂಡು ನಿಮಗೆ ತೆಳು ಬೇಕಾದ್ರೆ ತೆಳುಗಾದ್ರೂ ಒತ್ಕೋಬೋದು, ಇಲ್ಲ ಸ್ವಲ್ಪ ಮೀಡಿಯಮಾಗಿರಬೇಕು ಅಂದರೆ ಮೀಡಿಯಮಾಗಾದ್ರೂ ಒತ್ಕೋಬೇಕು. ನೋಡಿ, ಇವಾಗ ಹಂಚು ಕಾಯ್ದಿದೆ. ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಒತ್ತಿರೋ ತಾಲಿಪಟ್ಟನ್ನ ಹಿಂಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಹಿಂಗೆ ಎಣ್ಣೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನ ಹಿಂಗೆ ಉಲ್ಟಾ ಮಾಡ್ಕೋತಾ ಇದ್ದೀನಿ. ಉಲ್ಟಾ ಮಾಡ್ಕೊಂಡು ಎರಡು ಸೈಡ್ ಬೇಯಿಸ್ಬೇಕು. ನೋಡಿ, ತಾಲಿಪಟ್ಟು ಅಥವಾ ಮಸಾಲೆ ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಇದ್ರ ಜೊತೆಗೆ ನಾನು ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು.